ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು, ಸಮೀರ್ ಎಂ ಡಿ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಯಾರಿಂದ ಆರ್ಡರ್ ಬಂದಿದೆ? ಅದಕ್ಕೆಲ್ಲ ಅವರು ಮಾಡಿದಂತಹ ತಪ್ಪಾದರೂ ಏನು? ಸಾಮಾಜಿಕ ಜಾಲತಾಣದಲ್ಲಿ ಎ ಐ ಉಪಯೋಗಿಸಿ ವಿಡಿಯೋ ಬಿಟ್ಟರು ಅನ್ನೋದು ತಪ್ಪ? ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ದು ತಪ್ಪ? ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ, welcome back to Janatha Agent. ಇವತ್ತು ಬಹಳಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಒಂದು ಕಡೆ ಬಂಧನ ಮಾಡ್ತಾ ಇದ್ದರೆ, ಬ್ರಹ್ಮಾವರದಲ್ಲಿ ಕರ್ಕೊಂಡು ಹೋದರು, ಠಾಣೆಯಲ್ಲಿಟ್ಟರು, ಅಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿದರು, ಆಮೇಲೆ ಅಲ್ಲಿ ವಕೀಲರು ಕೂಡ ಆಗಮಿಸಿದರು. ಆ ಒಂದು ಬೆಳವಣಿಗೆಯ ನಡುವೆ ದೂತ ಸಮೀರ್ ಎಂ ಡಿಯನ್ನು ಬಂಧನ ಮಾಡೋಕೆ ಅಂತ ಧರ್ಮಸ್ಥಳದಿಂದ ಪೊಲೀಸರು ಬನ್ನೇರ್ಘಟ್ಟದಲ್ಲಿರುವಂತಹ ಬಾಡಿಗೆ ಮನೆಯಲ್ಲಿ ಸರ್ಪಗಾವಲು ಕಾಯ್ತಾ ಇದ್ದಾರೆ. ಅಂದರೆ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡ್ಬರ್ತೀವಿ ಅಂತ. ಈ ಮೊದಲು ಸಮೀರ್ ಎಂ ಡಿ ಅವರಿಗೆ ನಿರಂತರವಾಗಿ ನೋಟಿಸನ್ನು ಕರಿ ಕಳಿಸ್ತಾ ಇದ್ರಿ, ಆದರೆ ಯಾವುದೇ ಸ್ಪಂದನೆಯನ್ನು ನೀಡಿಲ್ಲ ಅನ್ನುವಂತಹ ಆ ಒಂದು ವಿಚಾರ ಕೂಡ ಹೇಳ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಸರಿ ತಪ್ಪು ಅನ್ನೋದು ಗೊತ್ತಿಲ್ಲ. ಆದರೆ ಈ ಒಂದು ಟೈಮಲ್ಲಿ ಮಹೇಶ್ ಶೆಟ್ಟಿ ಏನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಅರೆಸ್ಟ್ ಬೆನ್ನಲ್ಲೇ ಸಮೀರ್ ಎಂ ಡಿ ಅವರನ್ನು ಕೂಡ ಅರೆಸ್ಟ್ ಮಾಡುವುದರ ಹಿಂದೆ ಯಾವುದರ ಷಡ್ಯಂತ್ರ ಇದೆ ಅನ್ನೋದನ್ನು ನಾವು ಇವತ್ತು ಅರಿತುಕೊಳ್ಬೇಕಾಗಿದೆ. ಅಂದರೆ ಮಾಧ್ಯಮಗಳು ದೊಡ್ಡ ಮಟ್ಟದಲ್ಲಿ ದರ್ಶನ ವಿಚಾರವನ್ನು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಹಾಕಿರಲಿಕ್ಕಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ದೂತಾ ಸಮೀರ್ ಎಂ ಡಿಯನ್ನು ಅರೆಸ್ಟ್ ಮಾಡ್ತಾರೆ ಅನ್ನುವಂತಹ ವಿಚಾರವನ್ನು ದೊಡ್ಡ ಮಟ್ಟದಲ್ಲಿ ಸ್ಯಾಟಲೈಟ್ ಮೀಡಿಯಾಗಳು ಹಾಕ್ತಾ ಇದೆ. ಸೊ ಆ ಒಂದು ಸಂದರ್ಭದಲ್ಲಿ ನಮ್ಮಂತಹ ಸಣ್ಣ ಸಣ್ಣ ಮಾಧ್ಯಮಗಳು ಅಥವಾ ಯೂಟ್ಯೂಬರ್ಗಳು ಸಣ್ಣ ಕೆಲಸವನ್ನಾದರೂ ಮಾಡಲಿಲ್ಲ ಅಂದರೆ ಅದು ನಮ್ಮ ಆ ಒಂದು ಕೆಲಸಕ್ಕೆ ಮಾಡುವಂತಹ ಅಪಕೀರ್ತಿ ಅಂತಲೇ ಹೇಳ್ಬೋದು. ಸೊ ಅದರಿಂದಾಗಿ ದೂತ ಸಮೀರ್ ಎಂ ಡಿ ಅವರ ವಿಚಾರದಲ್ಲಿ ಒಂದೆರಡು ಮಾತುಗಳನ್ನು ಹೇಳಲೇಬೇಕು. ಅಂದರೆ ಧರ್ಮಸ್ಥಳದಲ್ಲಿ ದಾಖಲಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರು ನಿರಂತರವಾಗಿ ಒಂದೂವರೆ ತಿಂಗಳಿಂದ ಧರ್ಮಸ್ಥಳದಲ್ಲೇ ಬೀಡು ಬಿಟ್ಟಿದ್ದರು. ನನಗೆ ಗೊತ್ತಿರುವ ಪ್ರಕಾರ ಅಂದರೆ ಧರ್ಮಸ್ಥಳದಲ್ಲಿ ಪ್ರಕರಣ ದಾಖಲಾಗಿರುವ ಆ ಒಂದು ವಿಚಾರದಲ್ಲಿ ಸಮರ್ಥ ಎನ್ನುವಂಥ ಏನು ಸುಮೋಟೋ ಕೇಸ್ ಬಗ್ಗೆ, ಓಕೆ, ಸುಮೋಟೋ ಕೇಸ್ ವಿಚಾರದಲ್ಲಿ ಬಂದು ಕೋರ್ಟು ಆ ಕಚೇರಿ ಅಂತ ಆ ಕಡೆ ಈ ಕಡೆ ಹೋಗ್ತಾನೆ ಇದ್ದರು. ಇನ್ನು ಇನ್ಯಾವ ಬೇರೆ ಕೇಸ್ಗೆ ನೋಟಿಸ್ ಕಳುಹಿಸಿರುವಂಥದ್ದು ಅಂತ ಗೊತ್ತಿಲ್ಲ. ಸೊ ನಿರಂತರವಾಗಿ ಕಳುಹಿಸಿ ಸ್ಪಂದನೆ ನೀಡಲಿಲ್ಲ ಅಂತ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದೇವೆ ಅಂತ ಹೇಳ್ತಾ ಇದ್ದರು. ಸೊ ಯಾವ ವಿಚಾರ ಅಂದರೆ ಯಾವ ಪ್ರಕರಣದ ಬಗ್ಗೆ ಈ ಒಂದು ನೋಟಿಸ್ ಮಾಡಲಾಗಿದೆ? ಅಥವಾ ಮೊನ್ನೆ ಏನು ಸುವರ್ಣ ಚ ಚಾನೆಲ್ನವರ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಫ್ ಐ ಆರ್ ದಾಖಲಾಗಿತ್ತು. ಅದರಲ್ಲಿ ಸುಖಾಸುಮ್ಮನೆ ಸಮೀರ್ ಎಂ ಡಿ ಅವರ ಹೆಸರನ್ನು ಹಾಕಲಾಗಿತ್ತು. ಇನ್ನು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟು ಅರೆಸ್ಟ್ ಮಾಡಲಿಕ್ಕೆ ಹೋಗಿರೋದಾ ಅನ್ನೋದರ ಬಗ್ಗೆ ಇವಾಗ ನೋಡಬೇಕಾಗಿದೆ. ಯಾಕಂತಂದರೆ ಮೊದಲು ದಾಖಲಾಗಿರುವಂತಹ ಸುಮೋಟೋ ಪ್ರಕರಣದಲ್ಲಿ ಅವರು ಕೋರ್ಟಿಗೆ ಬಂದು ಹೋಗ್ತಾ ಇದ್ರು, ಒಂದೂವರೆ ತಿಂಗಳು ಧರ್ಮಸ್ಥಳದಲ್ಲೇ ಇದ್ರು ಅನ್ನುವಂತಹ ಬಗ್ಗೆ ಸ್ಪಷ್ಟವಾದಂತಹ ಒಂದು ಮಾಹಿತಿ ಇದೆ. ಸೊ ಅದರಿಂದಾಗಿ ಇನ್ನು ಯಾವ ಪ್ರಕರಣದಲ್ಲಿ ಅವರು ಏನು ಸ್ಪಂದನೆ ನೀಡಲಿಲ್ಲ ಅನ್ನುವಂಥದ್ದನ್ನು ಪೊಲೀಸರೇ ಸ್ಪಷ್ಟಪಡಿಸಬೇಕು.
ಅಥವಾ ಇಂತಹ ಸಣ್ಣ ಪುಟ್ಟ ಯಾರೋ ಹೌದು ಅಲ್ಲ ಅಂತ ಹೇಳಿದಂತಹ ಪ್ರಕರಣಗಳಿಗೆ ಕೇಸು ದಾಖಲಿಸಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ನೀವು ಅಷ್ಟರ ಮಟ್ಟಿಗೆ ಅರೆಸ್ಟ್ ಮಾಡಬೇಕು ಅಂದರೆ ನಿಮಗೆ ಯಾರ ಕುಮ್ಮಕ್ಕು ಸಿಕ್ಕಿದೆ ಅನ್ನೋದನ್ನು ಕೂಡ ನಾವು ಇವತ್ತು ಕೇಳಬೇಕಾಗುತ್ತೆ. ಅಂದರೆ ಇಲ್ಲಿ ಹತ್ತು ಹಲವು ಪ್ರಕರಣಗಳು, ಏನು ತಿಮರೋಡಿ ಪ್ರಕರಣದಲ್ಲಿ ನಿಮ್ಮನ್ನು ಕ್ವಶನ್ ಮಾಡಿದ ಹಾಗೆ ಸಮೀರ್ ಎಂ ಡಿ ವಿಚಾರದಲ್ಲೂ ನಾವು ಕ್ವಶನ್ ಮಾಡೇ ಮಾಡ್ತೇವೆ. ಅಂದರೆ ಇಲ್ಲಿ ಏನನ್ನೋ ದೊಡ್ಡ ದೈತ್ಯರು ಇನ್ನೂ ಯಾವುದೇ ವಿಚಾರಣೆಯನ್ನೇ ಎದುರಿಸದೆ ಸ್ಪಷ್ಟವಾಗಿ ಮಾಧ್ಯಮದ ಮುಂದೆ ಇರ್ಬೋದು ಅಥವಾ ನಿರ್ಭೀತಿಯಿಂದ ಓಡಾಡ್ತಾ ಇರುವಾಗ ಯಾರೋ ಮಾಡಿದರೂ ಮಾಡಿಲ್ಲ ಅಂತ ಯಾರೋ ದಾಖಲಿಸಿದಂತಹ ದೂರಿಗೆ ನೀವು ಅಷ್ಟು ಬೇಗ ತುರಾತುರಿಯಲ್ಲಿ ಸಮೀರ್ ಎಂ ಡಿಯನ್ನು ಅರೆಸ್ಟ್ ಮಾಡುವಂತಹ ಆ ಒಂದು ಅವಶ್ಯಕತೆ ಏನಿದೆ ಅನ್ನೋದು. ಅಂದರೆ ಇವತ್ತು ಒಂದೇ ದಿವಸದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಸಮೀರ್ ಎಂ ಡಿ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ ಯಾರಿಂದ ಆರ್ಡರ್ ಬಂದಿದೆ? ಅದಕ್ಕೆಲ್ಲ ಅವರು ಮಾಡಿದಂತಹ ತಪ್ಪಾದರೂ ಏನು? ಸಾಮಾಜಿಕ ಜಾಲತಾಣದಲ್ಲಿ ಎ ಐ ಉಪಯೋಗಿಸಿ ವಿಡಿಯೋ ಬಿಟ್ಟರು ಅನ್ನೋದು ತಪ್ಪ? ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ದು ತಪ್ಪ? ಇದು ಯಾವ ತಪ್ಪನ್ನು ನೀವು ಇಟ್ಕೊಂಡು ಇವತ್ತು ಅವರನ್ನು ಅರೆಸ್ಟ್ ಮಾಡೋಕ್ಕೆ ಬಂದಿದ್ದೀರಾ ಅನ್ನುವಂತಹ ಒಂದು ಸ್ಪಷ್ಟೀಕರಣ ಕೊಡಬೇಕು. ಇವತ್ತು ರಾಜ್ಯ ಸರ್ಕಾರ ಕಳಿಸಿದರೆ ರಾಜ್ಯ ಸರ್ಕಾರ ಕೊಡಬೇಕು, ಅಥವಾ ಏನು ಬಿ ಜೆ ಪಿ ಶಾಸಕರು ಒತ್ತಡ ಹೇರಿ ಕಳಿಸಿದರೆ ಅವರಾದರೂ ಉತ್ತರ ಕೊಡಬೇಕು ಯಾವ ವಿಚಾರಕ್ಕೆ ಸಂಬಂಧಪಟ್ಟು. ಅಲ್ಲ, ಧರ್ಮಸ್ಥಳ ಪ್ರಕರಣವನ್ನು ತಿರುಗಿಸ್ಲಿಕ್ಕೋಸ್ಕರ ನಾವು ಈ ಒಂದು ಏನು ಅರೆಸ್ಟನ್ನು ಮಾಡ್ತಾ ಇದ್ದೇವೆ ಅಂದರೆ ಆ ರೀತಿಯಾಗಿದ್ದರೂ ಹೇಳಬೇಡಿ. ಎಸ್ ಐ ಟಿ ತನಿಖೆ ನಡೀತಾ ಇದೆ, ಈ ಒಂದು ತನಿಖೆಯ ನಡುವೆ ಇವರನ್ನು ಅರೆಸ್ಟ್ ಮಾಡುವಂತಹ ನಿಮ್ಮ ದುರುದ್ದೇಶ ಏನು? ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.